ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಪುಟಾಣಿ ಹಿಟ್ಟಿನಿಂದ, ಪುಟಾಣಿ ಹಿಟ್ಟು, ಸಕ್ಕರೆ ಮೂರು ಐಟಮಿಂದ ನೀವು ಒಂದು ಮೂರೇ ನಿಮಿಷದಲ್ಲೇ ಮಾಡ್ಕೊಳ್ಳೋ ಅಂಥ ರೆಸಿಪಿ. ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಾಗಿದೆ. ಈಗ ನೋಡಿ, ಒಂದು ಲೋಟ ಪುಟಾಣಿ ತೊಗೊಂಡಿದ್ದೀನಿ, ಒಂದು ಲೋಟ ಸಕ್ಕರೆ, ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಪುಟಾಣಿ ಇನ್ನೂ ಒಂದು ಅರ್ಧ ಹಾಕ್ಕೊಂಡೆ ನಾನು. ಸಕ್ಕರೆ ನನಗನ್ಸಿದ ಮಟ್ಟಿಗೆ ಜಾಸ್ತಿ ಆಗುತ್ತೆ ಅಂತ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸಿಹಿ ನೀವು ಜಾಸ್ತಿ ತಿಂತೀರೋ ಕಡಿಮೆ ತಿಂತೀರೋ ಅದ್ರ ಮೇಲೆ ಹಾಕ್ಕೋಬೇಕು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರೋಣ, ಸಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿರಿ, ನಾನು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಲೋಟ ತುಪ್ಪ ತೊಗೊಳ್ಳೋಣ. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಕರಗಬೇಕು, ಕಾಯಬೇಕು ಅಂತೇನಲ್ಲ, ಕರಗಿದ್ರೆ ಸಾಕು. ಒಂದು ಸ್ವಲ್ಪ ಬಿಸಿ ಆಯಿತು ಅಂತಂದರೆ ನೋಡಿರಿ, ಇವಾಗ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ರುಬ್ಕೊಂಡಿದ್ವಲ್ವ ಪುಟಾಣಿ, ಸಕ್ಕರೆ, ಏಲಕ್ಕಿ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದು ತುಪ್ಪನೂ ಹಿಟ್ಟು ಎಲ್ಲ ಏಕಾಗಬೇಕು. ಬಿಸಿ ಐತಲ್ಲ, ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಹಿಟ್ಟು ಹಾಕ್ಕೊಳ್ಳೋದು ಯಾವಾಗ ಕಾದಿರುತ್ತಲ್ಲ ಆವಾಗನ ಆಫ್ ಮಾಡಿಬಿಟ್ಟು ಗ್ಯಾಸು ಇದು ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ಚೆನ್ನಾಗಿ ಎರಡೂ ಮಿಕ್ಸ್ ಆಗಬೇಕದು. ನೋಡಿರಿ, ಈ ಥರ ಆಗಿದೆ ನಮ್ಮದು. ಅದು ಮುದ್ದೆ ಆಯಿತು ಅಂತ ಅಂದ್ಕೋಬೇಡಿ, ಒಂದು ಸ್ವಲ್ಪ ಆರ್ತು ಅಂದರೆ ಲೆಕ್ಕಕ್ಕೆ ಬರುತ್ತೆ. ಅದಕ್ಕೆ ಈಗ ಒಂದು ತಟ್ಟೆಗೆ ಒಂಚೂರು ಅದೇ ತುಪ್ಪದ ಕೈ ಇತ್ತಲ್ವ, ಅದನ್ನ ಒರೆಸಿದ್ದೇನೆ. ಇದಕ್ಕೆ ಹಾಕ್ಕೊತೇನೆ. ಅದನ್ನು ಹಾಕ್ಕೊಂಬಿಟ್ಟು ಅಮುಕಿ ಅದು ಸರಿ ಬರುತ್ತೇನೋ ಅಂತ ನೋಡಿದೆ, ಬರಲಿಲ್ಲ. ಅದಕ್ಕೆ ಒಂದು ಬಟರ್ ಪೇಪರ್ ಮೇಲೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ತಣ್ಣಗಾತಲ್ವ ಕಲಸ್ಕೊಂಡೆ. ನಾದ್ಕೊಂಬಿಟ್ಟು, ನಾವು ಕಲಸೋದು ಅಂತೀವಿ, ನಾದ್ತೋದು ಅಂತೀವಿ, ಅದು ಚೆನ್ನಾಗಿ ನಾದ್ಕೊಂಡು ಅದ್ರ ಮೇಲೇ ಬಡಿತೀನಿ. ಹಿಂಗೆ ಸಮ ಮಾಡಿಬಿಟ್ಟು ಇವಾಗ ಕೋಕೊಳ್ಳೋಣ. ಈಗ ಮೆತ್ತಗೈತೆ ಅದು, ಸ್ವಲ್ಪ ಆರ್ತಂದರೆ ಗಟ್ಟಿ ಬರುತ್ತೆ, ಸಖತ್ತಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗಬೇಕು, ಹಾಗಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಳ್ಳಿ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದ್ಸರಿ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮಕ್ಕಳಿಗೆ ಏನಾರ ತಿನ್ನಕ್ಕೆ ಬೇಕು ಸ್ವೀಟ್ ಅಂತಾರಲ್ವ, ನಾವು ಬೇಕ್ರಿಯಿಂದ ಏನೂ ತರಲ್ಲ, ಏನಿದ್ರೂ ಮನೆಯಲ್ಲೇ ಮಾಡ್ಕೊತೇವೆ. ಹಾಗಾಗಿ ನೀವು ಒಂದ್ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮೆತ್ತಗೈತಲ್ವ ಅದು, ಅದಕ್ಕೆ ಸ್ವಲ್ಪ ಅಗಲ ತಳ್ಳಗ ಅಗಲಾಗ್ತಿದ್ದಾವೆ ಕೊರ್ದಿರೋವು. ಫ್ರಿಜ್ಜಲ್ಲಾದರೂ ಇಟ್ಕೋಬೋದು ನೀವು. ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೇಗ ಗಟ್ಟಿಯಾಗಿಬಿಡುತ್ತೆ. ಏನು ನೋಡಿರಿ, ನೀವು ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡಿ. ಹಿಂಗಾದ್ರೆ ಹಿಂಗೆ ಮಾಡಿ, ಇಲ್ಲ ಫ್ರಿಜ್ಜಲ್ಲಾರ ಇಟ್ಕೊರಿ, ಇಲ್ಲ ಹೊರಗಡೆನಾರ ಇಟ್ಕೊಳ್ಳಿ, ನಿಮ್ಮ ಅನುಕೂಲ. ಸೂಪರಾಗಿ ಬಂದಿದೆ. ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.